Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ನೋಡಿ, ಈಗ ಬ್ಲೌಸಿಗೆ ಪೈಪಿಂಗ್ ಪೀಸ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಲೈನಿಂಗ್ ಪೀಸಲ್ಲಿ ಎಮ್ಮಿಂಗ್ಗೆ ಅಂತ ನಾನು ಈಗ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಹೊಸ್ದಾಗಿ ನನ್ನ ಚಾನಲ್ ಯಾರೆಲ್ಲ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇದನ್ನು ಎಲ್ಲ ಕ್ರಾಸ್ ಪೀಸಲ್ಲೇ ಕಟ್ ಮಾಡ್ಕೋಬೇಕು. ಲೈನಿಂಗ್ ಕ್ಲಾತ್ನ ಕ್ರಾಸ್ ಪೀಸಲ್ಲಿ ಕಟ್ ಮಾಡ್ಕೊಂಡಿದ್ದು ಅದನ್ನು ಜಾಯಿಂಟ್ ಮಾಡ್ಕೋಬೇಕು. ಜಾಯಿಂಟ್ ಮಾಡ್ಕೊಂಡಿದ್ದಾದಮೇಲೆ ಬ್ಲೌಸಿಗೆ ಯಾವ ಥರ ಏನು ಹೇಗೆ ಅಟ್ಯಾಚ್ ಮಾಡ್ತೀನಿ ಅಂತ ನೋಡಿ. ಈ ಥರ ಎಲ್ಲ ನಾನು ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲನೂ. ದಾರ ಕಟ್ಟಾಯಿತು, ಎಲ್ಲ ಅಟ್ಯಾಚ್ ಮಾಡಿಕೊಂಡು ಇದನ್ನು ಯಾವ ಥರ ನಾನು ಕಟಿಂಗ್ ಮಾಡ್ಕೊಂಡು ಯಾವ ಥರ ನಾನು ಸ್ಟಿಚ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈ ಥರ ಎಲ್ಲ ನಾನು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಈಗ ಅಟ್ಯಾಚ್ ಮಾಡಿಕೊಂಡು ಈ ಪೀಸ್ನ ಈ ಥರ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಪೀಸನ್ನೆಲ್ಲ ಕಟ್ ಮಾಡಿಬಿಡಬೇಕು. ಕಟ್ ಮಾಡಿಕೊಂಡು ಮತ್ತು ಇಲ್ಲಿ ಸ್ಟ್ರೈಟಾಗಿದೆಯಾ ಇಲ್ಲ ಅಂತ ನೋಡ್ಕೋಬೇಕು. ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಪೀಸ್ ಇದೆ, ಇಲ್ಲಿ ಕಟ್ ಮಾಡ್ಕೊಬೇಕು. ನೋಡಿ, ಇನ್ನೂ ಒಂದು ಸ್ವಲ್ಪ ಇದೆ, ನಾವು ಚೆಕ್ ಮಾಡ್ಕೋಬೇಕು ಎಲ್ಲೆಲ್ಲಿ ಕ್ರಾಸ್ ಇದೆ ಅಂತ. ಅದನ್ನು ಪೀಸನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದು ಆಮೇಲೆ ಸ್ಟಿಚ್ ಮಾಡಬೇಕು. ನಾನು ಆಲ್ರೆಡಿ ನೆಕ್ ವಿಡ್ತು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ನೆಕ್ ಪೀಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡಿ, ನೆಕ್ಗೆ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಇಲ್ಲಿ ರಫಿಂಗ್ ಮಾಡ್ಕೋಬೇಕು. ಕಾಲು ಇಂಚಿಗಿಂತ ಕಮ್ಮಿ ಅರ್ಧ ಭಾಗದಲ್ಲಿ ಸ್ಟಿಚ್ ಮಾಡ್ಕೊತ ಬರ್ತಾಯಿದ್ದೀನಿ. ಫುಲ್ಲು ಈ ಥರನೇ, ಅಂದರೆ ಒಂದೇ ವಿಡ್ತಲ್ಲೇ ನಾವು ಸ್ಟಿಚಿಂಗ್ ಮಾಡಬೇಕು, ನೀಟಾಗಿ ಬರುತ್ತೆ ನೋಡೋದಕ್ಕೆ. ನೋಡಿ, ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಲಾಸ್ಟಲ್ಲಿ ಮತ್ತೆ ಇದನ್ನು ಫೋಲ್ಡ್ ಮಾಡಿಬಿಟ್ಟು ಮತ್ತೆ ಇಲ್ಲಿ ರಫಿಂಗ್ ಮಾಡಿಬಿಟ್ರೆ ಮುಗೀತು. ಇದನ್ನು ಮತ್ತೆ ಅಲ್ಲಲ್ಲಲ್ಲಿ ನ್ಯಾಚ್ ಮಾಡ್ಕೋಬೇಕು. ಈ ಥರ ನೀವು ನ್ಯಾಚ್ ಮಾಡ್ಕೊಂಡಿಲ್ಲ ಅಂತಂದರೆ ನೀಟಾಗಿ ಬರೋದೇ ಇಲ್ಲ, ರವಾನ್ ಶೇಪ್ ನೀಟಾಗಿ ಕೂರೋದೇ ಇಲ್ಲ. ಫಸ್ಟ್ ನಾವು ಈ ಥರ ನ್ಯಾಚ್ ಮಾಡ್ಕೊಂಡ್ಲೇಬೇಕು. ಕೆಲವರು ಎಮ್ಮಿಂಗ್ ಮಾಡಿರೋ ಅಂಥ ಬ್ಲೌಸ್ಗಳು ನೋಡಿ ಸ್ವಲ್ಪ ರಿಟರ್ನ್ ಹಿಂದೆ ಇರುತ್ತೆ, ಎಲ್ಲ ಉಲ್ಟಾ ಆಗಿರುತ್ತೆ, ಅದು ಒಳಗಡೆ ನ್ಯಾಚ್ ಇರಲ್ಲ, ಅದಕ್ಕೋಸ್ಕರ ಅದು ಉಲ್ಟಾ ಆಗಿರುತ್ತೆ. ಈ ಥರ ನಾವು ನ್ಯಾಚ್ ಮಾಡ್ಕೊಂಡ್ಲೇಬೇಕು. ಮತ್ತು ಇದನ್ನು ನಾನು ನೆಕ್ ಪೀಸ್ ನಾವು ಕಚ್ಚಾ ಎಷ್ಟು ಬಿಟ್ಟಿದ್ವಿ ಅದರಷ್ಟು ಮತ್ತೆ ನಾವು ಫೋಲ್ಡ್ ಮಾಡ್ಕೊಂಡು ಅದರ ಮೇಲೆ ಕಿನ್ನರಿ ಹಾಕಿ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಲೈನಿಂಗ್ ಕ್ಲಾತ್ ಮೇಲೆ ಕಿನ್ನರಿ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿ ನೋಡಿ, ಅಲ್ಲಲ್ಲಿ ಅಲ್ಲಲ್ಲೇ ಇಟ್ಕೊಂಡು ನಾನು ಈ ಥರ ಸ್ಟಿಚ್ ಮಾಡಿಕೊಂಡೆ. ಲಾಸ್ಟಲ್ಲಿ ರಫಿಂಗ್ ಮಾಡಬೇಕು. ಮಾಡಿದ್ದಾದಮೇಲೆ ನೋಡಿ, ಎಕ್ಸ್ಟ್ರಾ ಕ್ಲಾತ್ ಇರುತ್ತೆ, ಎಕ್ಸ್ಟ್ರಾ ಕ್ಲಾತ್ನ ಕಟ್ ಮಾಡಬೇಕು. ಹುಷಾರಾಗಿ ಕಟ್ ಮಾಡಬೇಕು. ಮತ್ತು ಹೊಸ್ದಾಗಿ ಯಾರಾದರೂ ಈ ಥರ ಟ್ರೈ ಮಾಡೋಕ್ಕೋಗಿ ಬ್ಲೌಸ್ ಪೀಸನ್ನ ಕಟ್ ಮಾಡಿಬಿಟ್ಟಿದ್ರೆ ಹುಷಾರಾಗಿ ಕಟ್ ಮಾಡಿ. ಇದನ್ನು ಹೊಸ್ದಾಗಿ ಕಲಿಯೋರು ಸ್ವಲ್ಪ ಅವರಿಗೆ ನಿಧಾನ ಆದ್ರೂ ಪರವಾಗಿಲ್ಲ, ನೋಡಿಕೊಂಡು ಕಟ್ ಮಾಡಿರಿ. ಯಾಕಂದರೆ ಕೆಲವ್ರಿಗೆ ಪೈಪಿಂಗ್ ಕೊಡಬೇಕು ಅಂತಂದರೆ ತುಂಬ ಜನಕ್ಕೆ ಬರಲ್ಲ, ಅದನ್ನು ಈ ಥರ ಈಸಿಯಾಗಿ ಇದು ಮಾಡ್ಕೊತಾರೆ. ಆದರೆ ಕೆಲವರು ಬ್ಲೌಸುಗಳು ನಾನು ನೋಡ್ತಾ ಇರ್ತೀನಿ, ಉಲ್ಟಾಗೋಗಿರುತ್ತೆ, ಅದಕ್ಕೆ ನ್ಯಾಚ್ ಹಾಕಿರಲ್ಲ, ಅದಕ್ಕೋಸ್ಕರ ಎಮ್ಮಿಂಗ್ ಇಟ್ಟಿದ್ರೇನು ಉಲ್ಟಾಗಿರುತ್ತೆ. ನೋಡಿ, ನಾನು ಈ ಥರ ಡಮ್ಮಿ ಸ್ಟಿಚಿಂಗಲ್ಲಿ ಈ ಥರ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಇದಕ್ಕೆ ಆಮೇಲೆ ಎಮ್ಮಿಂಗ್ ಮಾಡ್ತೀನಿ. ಇದನ್ನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿದ್ರಲ್ಲ, ರೆಡಿ ಆಯ್ತಲ್ಲ, ಎಷ್ಟು ನೀಟಾಗಿ ಬಂದಿದೆ ನೋಡಿ ರೌಂಡ್ ಶೇಪು. ನೋಡಿ ಎಷ್ಟು ನೀಟಾಗಿದೆ. Thank you.